ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇದುವರೆಗೂ ಎಕನಾಮಿಕ್ಸಲ್ಲಿ ಪ್ಲಾನ್ಸ್ ಬಗ್ಗೆ ಇರ್ಬೋದು, ಫಿನಾನ್ಸ್ ಬಗ್ಗೆ ಇರ್ಬೋದು, ಅಥವಾ ಮೀನಿಂಗ್ ಬಗ್ಗೆ ಇರ್ಬೋದು, ನೆಕ್ಸ್ಟ್ ಫಾದರ್ಸ್ ಬಗ್ಗೆ ಇರ್ಬೋದು, ಜೊತೆಗೆ ನೊಬೆಲ್ ಅವಾರ್ಡ್, ಈ ರೀತಿಯ ಅಂಶಗಳನ್ನ ನೋಡಿದ ಮೇಲೆ ನಾನು ಎಕನಾಮಿಕ್ಸಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾನು ಅಧ್ಯಯನ ಮಾಡ್ತಾ ಇದ್ದೀನಿ. ಅತ್ಯುತ್ತಮ ಯಶಸ್ಸನ್ನು ಗಳಿಸಬೇಕು ಅಂದರೆ ಮತ್ತೊಂದು ಪ್ರಮುಖವಾದ ಪರಿಕಲ್ಪನೆ, ಅದನ್ನೇ ನಾವು ಎಕನಾಮಿಕ್ಸಲ್ಲಿ ಯಾವುದನ್ನ ಅಂದರೆ ಕಾನ್ಸ್ಟಿಟ್ಯೂಷನ್ ಪಾರ್ಟನ್ನು ಕೂಡ ಸ್ವಲ್ಪ ಇಲ್ಲಿ ಇಂಟಿಗ್ರೇಷನ್ ಮಾಡ್ಕೊತಾ ಇದ್ದೀವಿ. ಅದರಲ್ಲಿ ಯಾವುದು ಅಂದರೆ ಆರ್ಟಿಕಲ್ಸ್ ಅಂತ ಗುರುತಿಸ್ತೀವಿ. ಇಂಥ ಕಾನ್ಸ್ಟಿಟ್ಯೂಷನಲ್ ಆರ್ಟಿಕಲ್ಸ್ ಅಲ್ಲಿ ನಂಗೆ ಎಲ್ಲ ಆರ್ಟಿಕಲ್ಸು ಇಂಪಾರ್ಟೆಂಟ್ ಅಲ್ಲ, ಎಕನಾಮಿಕ್ಸ್ಗೆ ಯಾವೆಲ್ಲ ಅಂಶಗಳು ಬೇಕೋ ಅವನ್ನ ನಾನು ಪ್ರಮುಖವಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ವೆರಿ ಫಸ್ಟ್ ಆರ್ಟಿಕಲ್ಲೇ ಆರ್ಟಿಕಲ್ ನಂಬರ್ 112 ಅಂತ ಅಲ್ಲೆಲ್ಲ ಮೆನ್ಷನ್ ಮಾಡಬೇಕಾದ್ರೆ ಫಿನಾನ್ಷಿಯಲ್ ಬಿಲ್ ಹೇಳ್ಬೇಕಾದ್ರೆ ಹೇಳಿದೆ ಆರ್ಟಿಕಲ್ ನಂಬರ್ 265 ಅಂತ. ಆರ್ಟಿಕಲ್ ನಂಬರ್ 265 ಅನ್ನೋದು ಫಿನಾನ್ಷಿಯಲ್ ಬಿಲ್ ಆಗಿರುತ್ತೆ, ಹಣಕಾಸು ಮಸೂದೆ. ಸರ್ ಹಾಗಾದ್ರೆ ಅದಕ್ಕೂ ಒಂದಕ್ಕೂ ಡಿಫ್ರೆನ್ಸ್ ಇದೆಯಾ? ಹೌದು. ಆರ್ಟಿಕಲ್ ನಂಬರ್ 112 ಅನ್ನೋದು AFS ಅಂತ ಗುರುತಿಸ್ತೀವಿ. ಸರ್ ಹಾಗಂದ್ರೆ ಆನ್ಯುಯಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್. ಇದರಲ್ಲಿ ಎರಡು ಅಂಶಗಳು ಸಂಬಂಧಪಟ್ಟಿರುತ್ತೆ, ರೆವಿನ್ಯೂಗೂ ರಿಲೇಟೆಡ್ ಆಗಿರುತ್ತೆ, ಮತ್ತೊಂದು ಎಕ್ಸ್ಪೆಂಡಿಚರ್ಗೂ ರಿಲೇಟೆಡ್ ಆಗಿರುತ್ತೆ. ಆದ್ರೆ ಇಲ್ಲಿ ಫಿನಾನ್ಷಿಯಲ್ ಬಿಲ್ಲಲ್ಲಿ ನಾವು ಮಾತಾಡೋದೇ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಸರ್ಕಾರ ಹಣಕಾಸು ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು ಅಂದ್ರೆ ತೆರಿಗೆಗಳನ್ನು ಹಾಕ್ಬೇಕು. ಸರ್ ತೆರಿಗೆ ಅಂದ್ರೆ ಪಬ್ಲಿಕ್ ಇಂದ ಗೌರ್ನಮೆಂಟ್ಗೆ ಹೋಗ್ಲೇಬೇಕಾದ, ಸಾರ್ವಜನಿಕರು ಸರ್ಕಾರಕ್ಕೆ ಕಡ್ಡಾಯವಾಗಿ ಸಲ್ಲಿಸಲೇಬೇಕಾದ ವಂತಿಕೆ ಯಾವುದು ಅಂದ್ರೆ ತೆರಿಗೆ. ಆ ತೆರಿಗೆ ದರವನ್ನು ಜಾಸ್ತಿ ಮಾಡಬೇಕಾ, ಕಡಿಮೆ ಮಾಡಬೇಕಾ, ಹೊಸದನ್ನು ಇಂಪೋಸ್ ಮಾಡಬೇಕಾ, ಇರೋದನ್ನ ಅಬಾಲಿಷ್ ಮಾಡಬೇಕಾ? ಈ ಬಿಲ್ಲನ್ನೇ ಫಿನಾನ್ಷಿಯಲ್ ಬಿಲ್, ಆರ್ಟಿಕಲ್ ನಂಬರ್ 265. ಹಾಗಾದ್ರೆ ಸರ್ಕಾರ ಒಂದು ವರ್ಷದಲ್ಲಿ, ಸರ್ ಒಂದು ವರ್ಷ ಏಪ್ರಿಲ್ 1ರಿಂದ ಮಾರ್ಚ್ 31ರವರೆಗೆ ಏನೆಲ್ಲ ಸರ್ಕಾರ ಈ ವರ್ಷದ ಏಪ್ರಿಲ್ 1ರಿಂದ ಮುಂದಿನ ಮಾರ್ಚ್ 31ರವರೆಗೂ ಸರ್ಕಾರ ಎಷ್ಟು ದುಡ್ಡು ಮೊಬಿಲೈಸ್ ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು ಅನ್ನೋದನ್ನ ತಿಳಿಸೋದನ್ನೇ ನಮ್ಮ ಭಾಷೆ ಗ್ರಾಮ ಭಾಷೆಯಲ್ಲಿ ಹೇಳೋದಾದ್ರೆ ಕೇಂದ್ರ ಬಜೆಟ್, ಯೂನಿಯನ್ ಬಜೆಟ್. ಹಾಗಾದ್ರೆ ಎಷ್ಟನೇ ವಿಧಿಯ ಪ್ರಕಾರ 112 ಕ್ವಶನ್ ತೆಗ್ದವನೆ, ಎಲ್ಲಿ ಇದನ್ನ ಮಂಡಿಸ್ಬೇಕು? ನಮ್ಗೆ ಗೊತ್ತಿರೋದೆ ಸಂಸತ್ತು ಎಂದಾಗ ಎರಡು ಸದನಗಳು, ಒಂದೇದು ಮೇಲ್ಮನೆ ರಾಜ್ಯಸಭೆ, ಕೆಳ ಸದನ ಲೋಕಸಭೆ. The supreme power of Lok Sabha ಯಾವ್ದ್ರಲ್ಲಿ ಅಂದ್ರೆ ಯೂನಿಯನ್ ಬಜೆಟ್ ಅಲ್ಲಿ. ಬೇರೆ ಮಸೂದೆಗಳನ್ನ ಯಾವ ಸದನದಲ್ಲಾದ್ರೂ ಮಂಡಿಸ್ಬೋದು, ಹಣಕಾಸು ಮಸೂದೆಯನ್ನ ಕೇಂದ್ರ ಬಜೆಟ್ ಅನ್ನ ಇಲ್ಲಿ ಮಂಡಿಸಲೇಬೇಕು. ಸರ್ಕಾರ ಮೇಡಮ್ ಯಾವಾಗ ಬೇಕಾದ್ರೆ ಮಂಡಿಸ್ಬೋದಾ? ಯಾರು ಮೇಡಮ್ಮು? ನಿರ್ಮಲಾ ಸೀತಾರಾಮನ್ ಮಂಡಿಸ್ಬೋದಾ? ಇಲ್ಲ, ಅದಕ್ಕೊಂದು ಅವಕಾಶ ಇದೆ, ಅದಕ್ಕೆ ಅನುಮತಿ ಕೊಡ್ಬೇಕಾದವ್ರು ಯಾರು ಅಂದ್ರೆ ರಾಷ್ಟ್ರಪತಿ. ಹಾಗಾದ್ರೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಕೊನೆಯ ವಾರ ಮಂಡನೆ ಮಾಡ್ತಿದ್ದ ಬಜೆಟ್ ಅನ್ನ ಫೆಬ್ರವರಿ ಮೊದಲ ವಾರ ಮೊದಲ ದಿನವೇ ಬಜೆಟ್ ಮಂಡನೆ ಮಾಡೋದಕ್ಕೆ ಸಂಪ್ರದಾಯವನ್ನ ನಾಂದಿ ಆಡ್ದವ್ರೆ ದಿವಂಗತ ಅರುಣ್ ಜೇಟ್ಲಿ ಅವ್ರನ್ನ ಗುರುತಿಸ್ತೀವಿ. ಇನ್ ಕೆಲವೊಂದ್ಸರಿ 5 ಗಂಟೆಗೆ ಮಂಡನೆ ಮಾಡ್ತಿದ್ದ ಬಜೆಟ್ ಅನ್ನ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ನಮ್ಮ ಯಶವಂತ್ ಸಿನ್ಹಾ ಅವರು ಚೇಂಜ್ ಮಾಡಿದ್ದನ್ನು ಕಂಡಿದ್ದೀವಿ. ಸುಮಾರು ಜನ ಫಿನಾನ್ಸ್ ಮಿನಿಸ್ಟರ್ಗಳ ಬಗ್ಗೆ ನಾನು ಆರ್ಟಿಕಲ್ ಬಜೆಟ್ ಅನ್ನ ಸೆಪರೇಟ್ ಆಗಿ ಹೇಳ್ಕೊಡೋಣ, ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಅಂತ ಲೋಕಸಭೆಯಲ್ಲಿ ಮಂಡಿಸಲೇಬೇಕು. ಸರ್ ವಿಧಿ ಆರ್ಟಿಕಲ್ ನಂಬರ್ 112 ಯಾವ ತಿಂಗಳಲ್ಲಿ ಮಂಡನೆ ಮಾಡಬೇಕು ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ. ಪರ್ಮಿಷನ್ ಯಾರು ಕೊಡ್ಬೇಕು ಅಂದ್ರೆ ರಾಷ್ಟ್ರಪತಿ. ಇನ್ನೊಂಚೂರು ಬಂತು, ಯಾರು ಮಂಡಿಸ್ಬೇಕು? UFM. Sir ಆಗ ಎಂದರೆ ಯೂನಿಯನ್ ಫಿನಾನ್ಸ್ ಮಿನಿಸ್ಟರ್.
ಕೇಂದ್ರ ವಿತ್ತ ಸಚಿವರು. 5 ಪಾಯಿಂಟ್ಸ್. 112 ಆರ್ಟಿಕಲ್ ಮಂಡನೆ ಮಾಡಬೇಕಾದ್ದು ಲೋಕಸಭೆಯಲ್ಲಿ ಮಾತ್ರ. ಚಾಯ್ಸ್ ಕೊಟ್ಟವ್ರೆ, ಲೋಕಸಭೆ ಅಥವಾ ರಾಜ್ಯಸಭೆ? ಅಲ್ಲ ಅಲ್ಲ, ಲೋಕಸಭೆಯಲ್ಲಿ ಮಾತ್ರ. ಪರ್ಮಿಷನ್ ರಾಷ್ಟ್ರಪತಿ ಯಾವ ತಿಂಗಳಲ್ಲಿ? ಫೆಬ್ರವರಿ ತಿಂಗಳಲ್ಲಿ. ಮಧ್ಯಂತರ ಬಜೆಟ್ ಬಂದ್ರೆ ಬೇರೆ ತಿಂಗಳಲ್ಲಿ ಬರ್ಬೋದು. ಕೇಂದ್ರ ವಿತ್ತ ಸಚಿವರು ಎಲ್ಲಿ ಮಂಡಿಸ್ಬೇಕು? ಲೋಕಸಭೆಯಲ್ಲಿ. ಇವ್ರು ಮಂಡನೆ ಮಾಡೋದಕ್ಕೆ ಅನುಮತಿ ಕೊಡೋರು ಅಲ್ಲಿ ರಾಷ್ಟ್ರಪತಿಗಳು. ಆದ್ರೆ ಇಲ್ಲಿ ಮಂಡನೆ ಮಾಡ್ಬೇಕಾದ್ರೆ ಹೌದು ಇದ್ರ ಬಗ್ಗೆ ನಿರ್ಧಾರ ತಗೋಬೇಕಲ್ಲ, ಅವರು ಲೋಕಸಭೆಯ ಅಧ್ಯಕ್ಷರಾಗಿರ್ತಾರೆ, ಲೋಕಸಭಾ ಸ್ಪೀಕರ್, ಲೋಕಸಭಾ ಸಭಾಪತಿಗಳು, ಲೋಕಸಭಾ ಸಭಾಧ್ಯಕ್ಷರು. ಇದೆಲ್ಲವೂ ಕೂಡ ಆರ್ಟಿಕಲ್ ನಂಬರ್ 112. ಒಂದ್ ಲೈನ್ ಹೇಳ್ಬೋದು. 112ನೇ ವಿಧಿ ಅನ್ವಯ ಕೇಂದ್ರ ಹಣಕಾಸು ವಾರ್ಷಿಕ ಹೇಳಿಕೆಗೆ ಸಂಬಂಧಪಟ್ಟಂತೆ ಲೋಕಸಭೆಯಲ್ಲೇ ಮಂಡಿಸಬೇಕು ವಿತ್ತ ಸಚಿವರಿಂದ. ಅನುಮತಿ ಕೊಟ್ಟು ಅನುಮೋದನೆ ಕೊಡೋರು ರಾಷ್ಟ್ರಪತಿ, ಅದನ್ನ ಡಿಸೈಡ್ ಮಾಡೋರು ಲೋಕಸಭಾ ಸ್ಪೀಕರ್, ಮಂಡನೆ ಮಾಡಬೇಕಾದವರು ಕೇಂದ್ರ ವಿತ್ತ ಸಚಿವರು. ಹಾಗಾದ್ರೆ ಈ ವರ್ಷದ ಸತತ 8ನೇ ಬಾರಿ ಬಜೆಟ್ ಅನ್ನ ಮಂಡನೆ ಮಾಡಿರೋದು 50,65,345 ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಅನ್ನ ಕಾಣ್ತೀವಿ. ಮೇಡಮ್ ನಿರ್ಮಲಾ ಸೀತಾರಾಮನ್ ರವರು 2025 ಫೆಬ್ರವರಿ 1ನೇ ತಾರೀಕು ಬಜೆಟ್ ಮಂಡನೆ ಮಾಡಿರೋದು. ವಿಕಸಿತ ಭಾರತವನ್ನ ನಿರ್ಮಾಣ ಮಾಡೋದಕ್ಕೆ, ಮೋದಿಯವರ ಕನಸನ್ನ ಈಡೇರಿಸಬೇಕು, ಸಾಕಾರ ಮಾಡೋದಕ್ಕೆ ಹಲವಾರು ಕಾರ್ಯಕ್ರಮಗಳಿಗೆ ಹೇಳಿರೋದನ್ನ ಕಾಣ್ತೀವಿ. ಸರ್, ಹಾಗಾದ್ರೆ ಅಲ್ಲಿ ಕೇಂದ್ರಕ್ಕಾದ್ರೆ 112, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇಲ್ಲಿ ಬಜೆಟ್ ಅನ್ನ ಮಂಡಿಸ್ಬೇಕು ಅಂದ್ರೆ ಹೌದು, ಅದು UB ಅಂತ ಕರೆದ್ರೆ ಆರ್ಟಿಕಲ್ ನಂಬರ್ 202 ಪ್ರಕಾರ SB. Sir, ಹಾಗದು ಯೂನಿಯನ್ ಬಜೆಟ್, ಇದು ಸ್ಟೇಟ್ ಬಜೆಟ್. ಅಲ್ಲಿ ಮಂಡನೆ ಮಾಡೋದು ಲೋಕಸಭೆ, ಹಾಗಾದ್ರೆ ಇಲ್ಲಿ ಮಂಡನೆ ಮಾಡೋದು ರಾಜ್ಯಸಭೆ ಅಲ್ಲ. ಇಲ್ಲಿ ಮಂಡನೆ ಮಾಡಬೇಕಾದ್ದು ನಮ್ಮ ರಾಜ್ಯ ಮಟ್ಟಗಳಲ್ಲಿ ಕಾಣ್ತಕ್ಕಂಥ ಒಂದು ಕೆಳ ಸದನವೇ ವಿಧಾನಸಭೆ. ಅಲ್ಲಿ ಪರ್ಮಿಷನ್ ಕೊಡಬೇಕಾದ ರಾಷ್ಟ್ರಪತಿ, ನಮ್ಮಲ್ಲಿ ಪರ್ಮಿಷನ್ ಕೊಡಬೇಕಾದ್ದು ಗವರ್ನರ್ ಆಫ್ ಕರ್ನಾಟಕ, ಕರ್ನಾಟಕ ರಾಜ್ಯದ ರಾಜ್ಯಪಾಲರು. ಅಲ್ಲಿ ಅದನ್ನು ಡಿಸೈಡ್ ಮಾಡೋರು ಲೋಕಸಭಾ ಸ್ಪೀಕರ್, ನಮ್ಮಲ್ಲಿ ಡಿಸೈಡ್ ಮಾಡೋರು ವಿಧಾನಸಭಾ ಸ್ಪೀಕರ್. ಅಲ್ಲಿ ಫೆಬ್ರವರಿ ತಿಂಗಳಲ್ಲಿ ಬಜೆಟ್ ಮಂಡನೆ ಮಾಡಿದ ನಂತರ ಇಲ್ಲಿ ನಮ್ಮಲ್ಲಿ ಮಂಡನೆ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ 2025 ಮಾರ್ಚ್ 7ನೇ ತಾರೀಕು 16ನೇ ಬಾರಿ ಕರ್ನಾಟಕ ರಾಜ್ಯದ ಬಜೆಟ್ನ ಆಯವ್ಯಯದ ಇತಿಹಾಸದಲ್ಲೇ ಗರಿಷ್ಠ ಬಜೆಟ್ ದಾಖಲೆ ಮಾಡಿದ ಕೀರ್ತಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಮಾನ್ಯ ವಿತ್ತ ಸಚಿವರು ಮತ್ತು ನಮ್ಮ ಮುಖ್ಯಮಂತ್ರಿಗಳವರಿಗೆ ಕ್ರೆಡಿಟ್ ಸಲ್ಲುತ್ತೆ. ಸಿದ್ದರಾಮಯ್ಯ ಸರ್ಕಾರ ನೇತೃತ್ವದ ಸರ್ಕಾರದ ಈ ಬಜೆಟ್ ಕರ್ನಾಟಕದ ಇತಿಹಾಸದ ಮತ್ತೊಂದು ಹೆಗ್ಗಳಿಕೆ. 4,09,549 ಕೋಟಿ ಗಾತ್ರದ ಬಜೆಟ್ ಅನ್ನ ಕಂಡಿದ್ದೀವಿ. ಆ ಒಂದು ಬಜೆಟ್ ಅನ್ನ ಮಂಡನೆ ಮಾಡಿರೋದೇ ವಿಧಾನಸಭೆಯಲ್ಲೇ ಆರ್ಟಿಕಲ್ ನಂಬರ್ 202 ಬೇಸಿಸ್ ಮೇಲೆ. ಅಲ್ಲಿ 112, ನಮ್ಮಲ್ಲಿ 212. ತೆರಿಗೆ ಅಂದ ತಕ್ಷಣ ಬಂದಿರೋ ದುಡ್ಡನ್ನ ಹೇಗೋ ವಿನಿಯೋಗ ಮಾಡಂಗಿಲ್ಲ. ಆ ವಿನಿಯೋಗ ಮಾಡಿರೋದು ಎಷ್ಟು ಮಟ್ಟಿಗೆ ಫಲಪ್ರದ ಆಗಿದೆ, ಅದರ ಎಲ್ಲ ರೀತಿಯ ಒಂದು ಏನು ಲೆಕ್ಕಪತ್ರಗಳನ್ನು ಪರಿಶೀಲನೆ ಮಾಡೋರು ಅವರಲ್ಲ. ಆ ಪರಿಶೀಲನೆ ಮಾಡೋದು ರಾಷ್ಟ್ರಪತಿಗೆ ವರದಿಯನ್ನು ಕೊಡೋರು ಅವರಲ್ಲ. ಅದಕ್ಕೆ ಅವಕಾಶ ಕೊಟ್ಟೈತಲ್ಲ, ಅದನ್ನೇ ನಾವು ಆರ್ಟಿಕಲ್ 148 ಅಂತ ಕರಿತೀವಿ. ಆ ಒಂದು ಹುದ್ದೆಯೇ CAG, ಫಾರ್ ಕೈಂಡ್ ಇನ್ಫಾರ್ಮೇಷನ್, ಸಂವಿಧಾನದ ವಿಧಿಯಲ್ಲಿ ಈ ಹುದ್ದೆಗೆ ಅವಕಾಶ ಇದೆ ಅಂದರೆ ಅದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ. ಪ್ರಶ್ನೆ ತೆಗೆದವನೇ CAGಯ ವಿಸ್ತೃತ ರೂಪ Comptroller Auditor General. Article number ಎಷ್ಟು ಅಂತ ಕೇಳೋನೆ 148. ನಮ್ಮ ಸಂವಿಧಾನದ 4 ಪಿಲ್ಲರ್ ಅಂತ ಕರಿತೀವಿ, ಪಿಲ್ಲರ್ಸ್ ಆಫ್ Indian_Constitution ಅಂತ ಗುರುತಿಸ್ತೀವಿ. ಒಂದೇದು ಮೆರಿಟ್ ಕಾಯುವ ಕಾವಲು ನಾಯಿ UPSC ಅಂತ ಕರೆದ್ರೆ, ಖಜಾನೆ ಕಾಯುವ ಕಾವಲು ನಾಯಿ, ಖಜಾನೆ ಕಾಯುವ ಕಾವಲು ನಾಯಿ ಹುದ್ದೆ ಯಾವುದು ಅಂತ ಕೇಳೋನೆ ಆ ಹುದ್ದೆಗೆ CAG, AG ಅಲ್ಲ, CAG, Comptroller and Auditor General. 4 ಆಧಾರ ಸ್ತಂಭ ಅಂದೆ. ಒಂದೇದು UPSC, merit ಕಾಯುವ ಕಾವಲು ನಾಯಿ. ಎರಡನೇದು ಖಜಾನೆ ಕಾಯುವ ಕಾವಲು ನಾಯಿ CAG. ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಕರೆಯೋದು ಸುಪ್ರೀಂ ಕೋರ್ಟು. ಇನ್ನೊಂದೈತೆ ಸ್ವತಂತ್ರ ನಿಷ್ಪಕ್ಷಪಾತವಾಗಿ ಚುನಾವಣೆಯನ್ನು ನಡೆಸ್ತಕ್ಕಂಥ ಸಂಸ್ಥೆಯೇ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಭಾರತದ ಚುನಾವಣಾ ಆಯೋಗ. ಇವನ್ನ 4 ಆಧಾರ ಸ್ತಂಭಗಳು. ಕೆಲವರು ಡೌಟ್ ಆಯಿತು, ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕೋದ್ಯಮ, ಐದನೇದು NGO. ಇಲ್ಲಿ ಹೇಳಿದ್ದು ಸಂವಿಧಾನದ 4 ಆಧಾರ ಸ್ತಂಭಗಳು. ಇತ್ತೀಚೆಗೆ ಚೇಂಜ್ ಆಗಿರೋದನ್ನು ಕಾಣ್ತೀವಿ. ಸಂಜಯ್ ಮಲ್ಹೋತ್ರ RBIನ ಗವರ್ನರು ಸಂಜಯ್ ಮೂರ್ತಿ ಅವರನ್ನ ಗುರುತಿಸ್ತೀವಿ. ಯಾವ ಹುದ್ದೆಗೆ? CAG. ಬಜೆಟ್ನ ಅಂಕಿಅಂಶಗಳನ್ನು ಪರಿಶೀಲನೆ ಮಾಡೋದು CAG. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಪಾಠ ಮಾಡಿಲ್ಲ, ಸಿಲೆಬಸ್ ಬಗ್ಗೆ ಹೇಳ್ತೀನಿ ಇನ್ ಡೀಟೇಲ್ ಆಗಿ ಅವೆಲ್ಲವನ್ನು ಕೂಡ ಮತ್ತೊಂದು ವಿಡಿಯೋದಲ್ಲಿ ಹೇಳೋಣ. ಹಾಗಾದರೆ ಮುಂದುವರೆದ ಭಾಗ 279 sub column A, article number 148 CAG ಆದರೆ 279 sub column A. Sub column ಬಂತು ಅಂದರೆ ಕೆಲವರಲ್ಲಿ ನಮಗೆ ಮೈಂಡಲ್ಲಿ ಬಂತು ಇದು ಒಂದು ಸಂವಿಧಾನದಲ್ಲಿ ತಂದಿರುವಂಥ ತಿದ್ದುಪಡಿ, ಅಮೆಂಡ್ಮೆಂಟ್ ಅಂತ. ಅಮೆಂಡ್ಮೆಂಟ್ ಅಂದಾಗ ನಮ್ಗೆ ನೆನಪಾಗಿದ್ದೆ 122 ಮತ್ತೊಂದು 101. ತಿದ್ದುಪಡಿ ಮಸೂದೆ 122, ತಿದ್ದುಪಡಿ 101. ಒಂದು ಬಿಲ್ಲು, ಇನ್ನೊಂದು ಆಕ್ಟ್. 122 101 ಅಂದ ತಕ್ಷಣ ನಮ್ಮ ಮೈಂಡಲ್ಲಿ ಬಂದಿದ್ದೆ ಒಂದು ಪರೋಕ್ಷ ತೆರಿಗೆ ವ್ಯವಸ್ಥೆಯ ಅದ್ಭುತವಾದ ಸುಧಾರಣೆ ನಮ್ಮ GST, goods and service tax. ಪ್ರಶ್ನೆ ಸಿಂಪಲ್ ಆಗಿ ಬಂತು, GST ವಿಸ್ತೃತ ರೂಪ. ಹಳೆಯ ಅವು ಪ್ರಶ್ನೆಗಳು ಬೇಸಿಕ್ ಪ್ರಶ್ನೆ ಕ್ವಶನ್ ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್. ಹಾಗಾದ್ರೆ GSTಯನ್ನ ಎಷ್ಟನೇ ಸಂವಿಧಾನದ ತಿದ್ದುಪಡಿ ಅಂದ ತಕ್ಷಣ 101, ಮಸೂದೆ 122. ನೆನಪಾಗಿದ್ದಂಥ ಒಂದು ಡೇಟೆ ಏಕ್ ಸಾತ್ ಏಕ್ ಸಾತ್. ಈ what is Ek Saath Ek Saath? 1/7/17. Sir ಹಂಗಂದ್ರೆ 2017 ಜುಲೈ 1ನೇ ತಾರೀಕು ದೇಶದಲ್ಲೇ ಅಮೂಲಾಗ್ರವಾಗಿ ಪರೋಕ್ಷ ತೆರಿಗೆ ವ್ಯವಸ್ಥೆಯಲ್ಲಿ ಸುಧಾರಣೆ ತಂದ್ರಲ್ಲ, ಆ ಕಾನ್ಸೆಪ್ಟೇ GST, goods and service tax, ಸರಕು ಮತ್ತು ಸೇವಾ ತೆರಿಗೆ. ಈ GST ದರ ಯಾವ ವಸ್ತುಗಳಿಗೆ ಎಷ್ಟು ಪ್ರಮಾಣದಲ್ಲಿ ಇರಬೇಕು, ಅದಕ್ಕೊಂದು ಕೌನ್ಸಿಲ್ ಐತೆ, GST council, goods service tax council. ಹಾಗಾದ್ರೆ ಆರ್ಟಿಕಲ್ ನಂಬರ್ 112 ಕೇಂದ್ರ ಬಜೆಟ್, 202 ರಾಜ್ಯ budget, 148 CAG, 279 sub column A GST council. ಪ್ರಶ್ನೆ ಕೇಳೋನೆ, GST ಕೌನ್ಸಿಲ್ನ ಸಭೆಗಳು ಯಾರ ಅಧ್ಯಕ್ಷತೆಯಲ್ಲಿ ಜರುಗುತ್ತವೆ? ಅದಕ್ಕೆ ನಮ್ಮ ದೇಶದ ವಿತ್ತ ಸಚಿವರು ಅಂತ ಏನ್ ಕರಿತೀವಿ? ಯೂನಿಯನ್ ಫಿನಾನ್ಸ್ ಮಿನಿಸ್ಟರ್, ಕೇಂದ್ರ ವಿತ್ತ ಸಚಿವರು. ಈಗ ಒಂದು 3 ಆರ್ಟಿಕಲ್ ಹೇಳಿ ಅಂದ್ರೆ ಒಂದು 3, 4, 5 ಆರ್ಟಿಕಲ್ ಆದರೂ ಈ ಒಂದು ವಿಡಿಯೋದನ್ನು ನೋಡಿದಾಗ ಎಕ್ಸಾಮಿನೇಷನ್ ನೆನಪಾದ್ರೆ ಈ ಒಂದು ವಿಡಿಯೋ ಮಾಡಿದ್ದಕ್ಕೆ 100% ಸಾರ್ಥಕ. ಕೇಂದ್ರ ಬಜೆಟು, ರಾಜ್ಯ ಬಜೆಟು, CAG ಹುದ್ದೆ, GST council, ಇನ್ನೊಂದು 265 ಫಿನಾನ್ಷಿಯಲ್ ಬಿಲ್. ಈಗ ಆಲ್ರೆಡಿ 2 ಆರ್ಟಿಕಲ್ ಹೇಳಿದ್ದೀವಿ. ಅದು ನಮ್ಮ 280ನೇ ವಿಧಿಗೆ ಸಂಬಂಧಪಟ್ಟಂತೆ UFC, not M, UFM Union Finance Minister, UFC Union Finance Commission. ಇಲ್ಲಿ ಎರಡು ಸರ್ಕಾರಗಳು, ಯಾವ ಎರಡು ಸರ್ಕಾರಗಳು ಅಂದ್ರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳಿಗೆ ಎಷ್ಟು ಅನುದಾನ ಬರಬೇಕು, ಎಷ್ಟು ಪರ್ಸೆಂಟ್ ಬರಬೇಕು ಅನ್ನೋದಕ್ಕೆ ಡಿಸಿಷನ್ ಕೊಡೋರು ಯಾರು ಅಂತ ಕೇಳೋನೆ ಹಣಕಾಸು ಸಂಪನ್ಮೂಲಗಳ ಹಂಚಿಕೆ ಬಗ್ಗೆ ಶಿಫಾರಸು ಕೊಡೋರು ನಮ್ಮ ಕೇಂದ್ರ ಹಣಕಾಸು ಆಯೋಗ. ಹಣಕಾಸು ಆಯೋಗವನ್ನ ರಾಷ್ಟ್ರಪತಿಗಳು ಎಷ್ಟನೇ ವಿಧಿ ಅನ್ವಯ ನೇಮಕ ಮಾಡಬೇಕು ಅಂದ್ರೆ ಪ್ರತಿ 5 ವರ್ಷಕ್ಕೊಮ್ಮೆ 280ನೇ ವಿಧಿ ಅನ್ವಯ. ಸರ್ ರಾಜ್ಯಕ್ಕಾದ್ರೆ ರಾಜ್ಯ ಸರ್ಕಾರ ಸ್ಥಳೀಯ ಸಂಸ್ಥೆಗಳಿಗೆ 243 ಐ ಮತ್ತು ವೈ, ಅಲ್ಲಿ ರಾಷ್ಟ್ರಪತಿ ನೇಮಕ, ಇಲ್ಲಿ ರಾಜ್ಯಪಾಲರು ನೇಮಕ ಮಾಡೋದನ್ನ ಕಾಣ್ತೀವಿ. ಇನ್ನೊಂದು ಈಗ ಆಲ್ರೆಡಿ ಹೇಳಿದ್ದು ರಾಷ್ಟ್ರಪತಿಗಳ ತುರ್ತು ಪರಿಸ್ಥಿತಿ ಅಧಿಕಾರಗಳಲ್ಲಿ ಒಂದು ವಿಶೇಷ ಹಣಕಾಸು ತುರ್ತು ಪರಿಸ್ಥಿತಿ. ಸರ್ ಇದುವರೆಗೂ ಘೋಷಣೆ ಆಗಿಲ್ಲ. ಇನ್ನೆರಡು ಆರ್ಟಿಕಲ್ ಇದಾವೆ, ಆ ಆರ್ಟಿಕಲ್ಲೇ 266 ಮತ್ತು 267. ಹಾಗಾದ್ರೆ 266 ಸಂಚಿತ ನಿಧಿ ಅಂತ ಕೊಡ್ತೀವಿ. CAG ನೆನಪಾಯ್ತು. ಖಜಾನೆಯನ್ನ ಅಂದ್ರೆ ಸಂಚಿತ ನಿಧಿಯನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಯಾರ್ದಾಗಿರುತ್ತೆ ಅಂದ್ರೆ CAG ಆಗಿರುತ್ತೆ. CAGಗೆ ಸಂಬಂಧಪಟ್ಟಿರೋದು ನಮ್ಮ 148. CAG ನಿರ್ವಹಣೆ ಮಾಡುವಂತ ಸಂಚಿತ ನಿಧಿಗೆ ಅವಕಾಶ ಕೊಟ್ಟಿರೋದೇ 266. ಪ್ರಕೋಪಗಳು, ಚಂಡಮಾರುತ ಅಥವಾ ವಿಪತ್ತು ಪರಿಹಾರ ಅಂತ ಕಂದಾಗ ಸಾದಿಲ್ವಾರು ಆಕಸ್ಮಿಕ ನಿಧಿಗೆ ಸಂಬಂಧಪಟ್ಟಿರೋದೇ 267. ಒಂದು ಐದನ್ನ ನೀವೇ ಮ್ಯಾಚ್ ಮಾಡ್ಬೋದು. ಕೇಂದ್ರ ಬಜೆಟ್ 112, ರಾಜ್ಯ ಬಜೆಟ್ 202, CAG ಹುದ್ದೆ 148, GST council 279 sub column A, 280 ಕೇಂದ್ರ ಹಣಕಾಸು ಆಯೋಗ, ನೆಕ್ಸ್ಟ್ 360 ಹಣಕಾಸು ತುರ್ತು ಪರಿಸ್ಥಿತಿ, 265 ಹಣಕಾಸು ಮಸೂದೆ, 266 ಸಂಚಿತ ನಿಧಿ, 267 ಸಾದಿಲ್ವಾರು ನಿಧಿ ಅಥವಾ ವಿಪತ್ತು ಪರಿಹಾರ ನಿಧಿ. ಈಗ ಎಕನಾಮಿಕ್ಸ್ ಅಲ್ಲಿ ಒಂದು 5 ಟಾಪಿಕ್ ಹೇಳಿ ಅಂದ್ರೆ ಫಿನಾನ್ಸ್ ಬಗ್ಗೆ ಓದ್ಬೋದು, ಪ್ಲಾನ್ಸ್ ಬಗ್ಗೆ ಓದ್ಬೋದು, ಆರ್ಟಿಕಲ್ಸ್ ಬಗ್ಗೆ ಓದ್ಬೋದು, ನೊಬೆಲ್ ಅವಾರ್ಡು, ಫಾದರ್ಸು, ಮತ್ತೊಂದು ಮೀನಿಂಗ್ ಬಗ್ಗೆ ನಾವು ಓದ್ತೀವಿ. ಇನ್ನು ಮುಂದುವರೆದಾಗ ಇದೇ ಎಕನಾಮಿಕ್ಸ್ ಅಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಏರಿಯಾ ಯಾವುದು ಅಂದ್ರೆ ಪೇಪರ್ಗಳಲ್ಲಿ ಕ್ವಶನ್ ತೆಗೆದಾನೆ ಭಾರತದ ಅರ್ಥವ್ಯವಸ್ಥೆ ಯಾವ ಸ್ವರೂಪದಲ್ಲಿದೆ. ಯಾವ ಸ್ವರೂಪ ಅಂದ ತಕ್ಷಣ ನಮಗೆ ನೆನಪಿರುವಂತ ಒಂದು ಪದವೇ ಮಿಕ್ಸ್ಡ್ Economy ಅಂತ ನಾವು ಗುರುತಿಸ್ತೀವಿ. ಮಿಕ್ಸ್ಡ್ Economy ಹಾಗಾದ್ರೆ what is an mixed economy? What is mixed economy? ಮಿಶ್ರ ಅರ್ಥವ್ಯವಸ್ಥೆ ಅಂದ್ರೆ ಏನು? ಇಲ್ಲಿ ಎರಡು ಅರ್ಥವ್ಯವಸ್ಥೆಗಳ ಸಮ್ಮಿಶ್ರಣ. Both capitalistic and socialistic economy is equal to mixed economy. ಬಂಡವಾಳಶಾಹಿ ಮತ್ತು ಸಮಾಜವಾದಿ ಆರ್ಥಿಕತೆಗಳ ಮಿಶ್ರಣವೇ ಮಿಶ್ರ ಅರ್ಥವ್ಯವಸ್ಥೆ. ಸರ್ ಅರ್ಥ ಆಗ್ಲಿಲ್ಲ. ಮಾರ್ಕೆಟ್ Economy ಎಂದಾಗ ಖಾಸಗಿ ವಲಯಕ್ಕೆ, ಖಾಸಗಿ ಒಡೆತನಕ್ಕೆ ಹೆಚ್ಚು ಅವಕಾಶ ಕೊಟ್ಟಿರೋದು ಮಾರುಕಟ್ಟೆ. ಅದೇ ರೀತಿ ಸರ್ಕಾರ ಅಂದ ತಕ್ಷಣ ಸಮಾಜವಾದಿ, ಖಾಸಗಿ ಮತ್ತು ಸಮಾಜವಾದಿ ಎರಡನ್ನ ಮಿಶ್ರಣ ಮಾಡಿ ಖಾಸಗಿ ಮತ್ತು ಸರ್ಕಾರ ಎರಡಕ್ಕೂ ಅವಕಾಶ ಕೊಟ್ಟಿದ್ರೆ ಅದನ್ನೇ ಮಿಕ್ಸ್ಡ್ Economy.
ಹಾಗಾದರೆ ಭಾರತ 1948ರಿಂದ ಅಳವಡಿಸ್ಕೊಂಡಿರೋದು ಮಿಕ್ಸ್ಡ್ Economy. 1991ರಿಂದ ಭಾರತದಲ್ಲಿ ಬಂದಿರೋ ಮೂರು ಅರ್ಥವ್ಯವಸ್ಥೆಗಳು liberalised economy, privatised economy, globalised economy. ಹಾಗೆ ಹೇಳಿದಂಥ PV Narasimha Rao ಅದಕ್ಕೆ ಕಾರಣಕರ್ತರಾದ ವ್ಯಕ್ತಿ. ಇನ್ನೊಂದು ವರ್ಡ್ ಬಂತು ಡ್ಯೂಯಲಿಸ್ಟಿಕ್ Economy, ಇನ್ ಕನ್ನಡ ದ್ವಂದ್ವ ಅರ್ಥವ್ಯವಸ್ಥೆ. ಸರ್ ಆಗ್ಲೇ ಹೇಳಿದ್ರಲ್ಲ, ಹೌದು, ಫಿನಾನ್ಷಿಯಲ್ ಡ್ಯೂಯಲಿಸಮ್. ಫಿನಾನ್ಷಿಯಲ್ ಅಂದಾಗ ಇಲ್ಲಿ ನೆನಪಿರುವಂತ ಎರಡು ವರ್ಗಗಳು, ಒಂದು ಆರ್ಗನೈಸ್ಡ್, ಇನ್ನೊಂದು ಅನ್ಆರ್ಗನೈಸ್ಡ್. ಕನ್ನಡದಲ್ಲಿ ಸಂಘಟಿತ ಮತ್ತೊಂದು ಅಸಂಘಟಿತ. ಸರ್ ಒಂದ್ ಸೆಕೆಂಡ್ ರೀಕಾಲ್ ಮಾಡಿ. ಬ್ಯಾಂಕುಗಳು ಸಂಘಟಿತ, ಲೇವಾದೇವಿಗಾರರು ಅಸಂಘಟಿತ, ಎರಡು ವಲಯಗಳ ಅಸ್ತಿತ್ವದಲ್ಲಿದ್ದಾವೆ ಫಿನಾನ್ಷಿಯಲ್. ಸರ್ ಖಾಸಗಿ ಸರ್ಕಾರ ಎರಡು ಇದ್ರೆ ಮಿಕ್ಸ್ಡ್. ಹಾಗಾದ್ರೆ ಇನ್ನೊಂದು ಪದ ಬಂತು ಟೆಕ್ನಿಕಲ್. ಹೌದು, ನಮ್ಮ ರಾಷ್ಟ್ರಕವಿ ಕುವೆಂಪು ಬರ್ದಂಗೆ ನೇಗಿಲ ಯೋಗಿ ಉಳುವ ಯೋಗಿಯೇ ನೋಡಲ್ಲಿ. ಹಾಗಾದ್ರೆ ಉಳುವ ಯೋಗಿಯೇ ನೋಡಿ, ನೇಗಿಲ ಹಿಡಿದು ಹೊಲದೊಳು ಹಾಡುತ್ತಾ ಉಳುವ ಯೋಗಿಯೇ ನೋಡಲ್ಲಿ. ನೇಗಿಲು ನೊಗ ಹಿಡ್ಕೊಂಡು ಉಳುಮೆ ಮಾಡ್ತಿದ್ದ ಸಾಂಪ್ರದಾಯಿಕ. ಇವತ್ತು FM ಹಾಕೊಂಡು ಅಥವಾ ಮೊಬೈಲಲ್ಲಿ ಒಂದು ಸಾಂಗ್ ಕೇಳ್ಕೊಂಡು ಟ್ರ್ಯಾಕ್ಟರ್ ಉಳುಮೆ ಮಾಡ್ತಿದ್ದಾನೆ, ಹೌದು ಮಾಡ್ರನ್ನು. ಹಾಗಾದ್ರೆ ಟ್ರೆಡಿಷನಲ್ ಮಾಡ್ರನ್ ಎರಡೂ ಬಂದ್ರೆ, ಟ್ರೆಡಿಷನಲ್ ಮತ್ತು ಮಾಡರ್ನ್ ಎರಡೂ ಟೆಕ್ನಾಲಜಿ ಬಂದ್ರೆ ಅದನ್ನೇ ಟೆಕ್ನಿಕಲ್ ಡ್ಯೂಯಲಿಸಮ್. ಈಗ ಪೇರ್ ಮಾಡಿ ಅಂದ್ರೆ ಮಿಕ್ಸ್ಡ್ Economy, ಪ್ರೈವೇಟು ಗೌರ್ಮೆಂಟು. ಹಾಗಾದ್ರೆ financial dualism, organised unorganised, technical dualism ಸಂಘಟಿತ ಮತ್ತು ಅಸಂಘಟಿತ. ಹಾಗಾದ್ರೆ ನೆಕ್ಸ್ಟ್ ಒನ್ ಇನ್ ಮೂರ್ ತರ ಎಕಾನಮಿಗಳು, simple economy, rural economy, urban economy. ಅದನ್ನೇ ಒಂದು ವಿಡಿಯೋದಲ್ಲಿ ಮಾಡೋಣ. ಸಿಂಪಲ್ ಎಕಾನಮಿಯ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ರೂರಲ್ Economy ಯಾವುದು, ಅರ್ಬನ್ Economy ಯಾವುದು ಅಂತ. ಬಹುತೇಕ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಭಾಗದ ಅನುಭವ ಇರುತ್ತೆ. ಡಿಗ್ರಿಗೆ ಅವರು ಅರ್ಬನ್ ಬಂದಾಗ ಅರ್ಬನೈಸ್ಡ್ ಒಂದು ಲಕ್ಷಣಗಳೇನಿದಾವೆ, ಕೃಷಿ ಗ್ರಾಮೀಣ ಭಾಗದ ಕೃತಿ ಚಟುವಟಿಕೆ ಆಗಿರುತ್ತೆ. ಅದೇ ನಮ್ಮ ಕೈಗಾರಿಕೆ ಸೇವಾ ವಲಯದ ಬಹುತೇಕ ಬರೋದು ಯಾವುದು ಅಂದ್ರೆ ರೂರಲ್ ಲಿಂದ ಇವತ್ತು ಶಿಫ್ಟ್ ಆಗ್ತಿರೋಂಥ ಅರ್ಬನ್ Economy. ಕುಟುಂಬ ವಲಯ, ಉದ್ಯಮ ವಲಯ ಎರಡೇ ಅಸ್ತಿತ್ವದಲ್ಲಿದ್ರೆ ಸಿಂಪಲ್ Economy. ಒಂದು ಸೆಪರೇಟ್ ಆದಂಥ ವಿಡಿಯೋದಲ್ಲಿ ಹೇಳೋಣ. ಇನ್ನೊಂದು ತುಂಬಾ ಇಂಪಾರ್ಟೆಂಟು, ಇವತ್ತು ಫಾಸ್ಟ್ ಡೆವಲಪ್ ಆಗ್ತಿರೋಂಥ ದೇಶದ ಇತಿಹಾಸದಲ್ಲೇ ಮೊದಲ ಬಾರಿ ಕರ್ನಾಟಕ ಸರ್ಕಾರ 4 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಅನ್ನ ಕೊಡ್ತಾರೆ ಅಂತ ಒಂದು ವರ್ಕರ್ಸ್ ಯಾರು ಅಂದ್ರೆ ಗಿಗ್ Economy, ಗಿಗಾ ಆರ್ಥಿಕತೆ ಅಂತ ಗುರುತಿಸ್ತೀವಿ. ಒಂದೇ ವರ್ಡಲ್ಲಿ ಹೇಳ್ಕೊಡ್ತೀನಿ, app based, online based. Sir example Ola, Uber, Swiggy, Zomato. ಯಾರು ಅಪ್ಲಿಕೇಶನ್ ಬೇಸ್ಡ್ ಅಲ್ಲಿ ಕೆಲಸ ಮಾಡ್ತಾರೋ ಅವ್ರನ್ನ ನಾವು ಗಿಗಾ ವರ್ಕರ್ಸ್ ಅಂತ ಕರಿತೀವಿ. ಹಾಗಾದ್ರೆ ಫ್ಲಿಪ್ಕಾರ್ಟ್ ಈ ತರ ನಾವು ಕಾಣ್ತಾ ಇದೀವಿ ಅಂದ್ರೆ ಆನ್ಲೈನ್ ಬೇಸ್ಡ್ ವರ್ಕರ್ಸ್ ಎಲ್ಲರೂ ಕೂಡ ಇವತ್ತು ಕಾಂಟ್ರಿಬ್ಯೂಷನ್ ಆಗಿರೋದು ಗಿಗಾ Economy. ಒಂದು ಕರೆಂಟ್ ಇವೆಂಟ್ಸ್ ಹೇಳಿದೆ, 4 ಲ್ಯಾಕ್ ರುಪಿ ಇನ್ಸೂರೆನ್ಸ್ ಅನ್ನ ಕೊಡ್ತಿರೋಂಥ ಮೊದಲ ಸರ್ಕಾರ ಯಾವ್ದಾದ್ರು ಇದೆ ಅಂದ್ರೆ Government of Karnataka, giga workers, giga economy. ಮತ್ತೊಂದು ಡಿಜಿಟಲ್ Economy. ಇವತ್ತೆಲ್ಲವೂ ಕೂಡ ಫಾಸ್ಟ್ ಆಗ್ತಾ ಇರೋದು ವಿತ್ ಟ್ರೆಡಿಷನಲ್ ಇಂದ ಇವತ್ತು ಅರ್ಬನ್ Economy ಹೋಗ್ತಾ ಇದೀವಿ, ನ್ಯೂ Economy ಅಂತೀವಿ, ಡಿಜಿಟಲ್ Economy ಅಂತ. ಅಷ್ಟೇ ಅಲ್ಲ, ಜಗತ್ತಲ್ಲೇ ಭಾರತ, ನಾವು ಪ್ರೈಮರಿ ಸ್ಕೂಲಿಂದಲೂ ಓದಿದ್ದು ನೆನಪೈತೆ ನನಗೆ, ಭಾರತ ಒಂದು ಅಭಿವೃದ್ಧಿ ಹೊಂದುತ್ತಿರುವ ದೇಶ. ಹಾಗಾದ್ರೆ ಭಾರತ ಅಭಿವೃದ್ಧಿ ಹೊಂದಿದ ದೇಶ ಆಗೋದು ಯಾವಾಗ?
ಅಭಿವೃದ್ಧಿನ, ಅಭಿವೃದ್ಧಿ ಹೊಂದುತ್ತಿರುವ, ಹಿಂದುಳಿದ ದೇಶ, ಮೂರರ ಲಕ್ಷಣಗಳನ್ನ ಮಾತಾಡ್ತೀವಿ. ಇದನ್ನ ಓದೋದೆ ಯಾವ ಟಾಪಿಕ್ ಅಲ್ಲಿ? Economy. ಮುಂದುವರೆದ ಭಾಗ open economy, closed economy. Before 1991 closed economy, after 1991 ಜೊತೆಗೆ 1995 ಜನವರಿ 1ರಂದು WTOಗೆ ಭಾರತ ಯಾವತ್ತು ಸೈನ್ ಹಾಕುತ್ತೋ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ಗೆ ಸೈನ್ ಹಾಕುತ್ತೋ, ಓಪನ್ ಟ್ರೇಡ್ ಬಂತು ಅಂದ್ರೆ on the basis of LPG, ಅದನ್ನೇ ನಾವು ಓಪನ್ Economy ಅಂತೀವಿ. ಒಂದೇದು ಮುಕ್ತ ಅರ್ಥವ್ಯವಸ್ಥೆ, ಇನ್ನೊಂದು ಮುಚ್ಚಿದ ಅರ್ಥವ್ಯವಸ್ಥೆ ಅಂತ. Before 1991 closed economy, after 1991 open economy ಇಂಡಿಯಾದು. ಮತ್ತೊಂದು ಇವ್ಯಾವ ಮೂರು ಕಲ್ಲರ್ಗಳಿದಾವಲ್ಲ, ಹೌದು, green economy, blue economy, black economy. ಒಂದೊಂದಕ್ಕೂ ಸಿಂಪಲ್ ವರ್ಡು. ಕಪ್ಪು ಹಣ ಲೆಕ್ಕಪತ್ರಕ್ಕೆ ಸಿಗಲ್ಲ, ಕಪ್ಪು ಹಣ. ಸರ್ ಲೆಕ್ಕಪತ್ರಕ್ಕೆ ಸಿಕ್ಕೈತೆ, ಅಲ್ಲೊಂದು ವರ್ಡ್ ಆಡ್ ಮಾಡ್ಕತೀನಿ, ವೈಟ್ Economy. ಸರ್ ಎರಡೂ ಇದೆಯಲ್ಲ ಭಾರತದಲ್ಲಿ ಚಲಾವಣೆಯಲ್ಲಿ, ಹೌದು, ಅದಕ್ಕೆ ಅದು ಪ್ಯಾರಲಲ್ Economy. ಹಾಗಾದ್ರೆ ಸಮಾನಾಂತರ ಅರ್ಥವ್ಯವಸ್ಥೆ ಎಂದರೆ ಬಿಳಿ ಹಣ ಮತ್ತು ಕಪ್ಪು ಹಣ ಎರಡೂ ಅಸ್ತಿತ್ವದಲ್ಲಿದ್ದರೆ ಪ್ಯಾರಲಲ್ Economy. ಹಾಗಾದ್ರೆ ಈಗ ಸರ್ಕಾರ ಖಾಸಗಿ ಎರಡು ಬಂದ್ರೆ ಮಿಕ್ಸಡ್, ಟೆಕ್ನಿಕಲ್ಲು ಅಂತ ಬಂದಾಗ ಎರಡು, ಟ್ರೆಡಿಷನಲ್ಲು ಮತ್ತು ಮಾಡ್ರನ್, ಫಿನಾನ್ಷಿಯಲ್, ಆರ್ಗನೈಸ್ಡ್, ಅನ್ಆರ್ಗನೈಸ್ಡ್. ಹಾಗಾದ್ರೆ ನೆಕ್ಸ್ಟ್ ಒನ್ ಪ್ಯಾರಲಲ್ ಅಂದಾಗ ವೈಟು ಮತ್ತು ಬ್ಲಾಕ್ ಮನಿ ಎರಡು ಚಲಾವಣೆಯಲ್ಲಿದ್ರೆ ಯಾವುದು? Parallel economy. Fisheries, ಸಾಗರ ಸಂಪನ್ಮೂಲಗಳ ಆಧಾರದಲ್ಲಿ ಮೀನುಗಾರಿಕೆಗೆ ಹೆಚ್ಚು ಅವಕಾಶವನ್ನ ಕೊಟ್ಟಿರೋದನ್ನ ನಾವು ಯಾವ ಆರ್ಥಿಕತೆ ಅಂತ ಕರಿಬಹುದು? ನೀಲಿ ಆರ್ಥಿಕತೆ. ಇದನ್ನ ಬೂಸ್ಟ್ ಅಪ್ ಮಾಡೋದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕಾರ್ಯನಿರ್ವಹಿಸುತ್ತಿರುವ ಒಕ್ಕೂಟವೇ, ಕರೆಂಟ್ ಇವೆಂಟ್ಸ್ಗಳಲ್ಲಿ ಓದಿದ್ದೀರಾ, BIMSTEC, Bay of Bengal Initiative Multi Sectoral Technical Economic Cooperation. ಬಾಂಗ್ಲಾದೇಶದ ಢಾಕಾದಲ್ಲಿ ಕೇಂದ್ರ ಕಚೇರಿ ಇರುವಂಥದ್ದು. ಇತ್ತೀಚಿನ ಕರೆಂಟ್ ಇವೆಂಟ್ಸ್, ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲಿ ಬೇರೆ ಸಭೆ ನಡೆದಿರೋದನ್ನು ಕಾಣ್ತೀವಿ. ಬಿಮ್ಸ್ಟೆಕ್ ಯಾವ Economy ಬೂಸ್ಟಪ್ ಮಾಡೋಕ್ಕಿರೋಂಥದ್ದು? Blue economy. ಅಷ್ಟೇ ಅಲ್ಲ, ಇವತ್ತು ದೇಶ ಅಭಿವೃದ್ಧಿ ಆಗ್ತೈತೆ, ಬಟ್ ಪರಿಸರವನ್ನ ನಾಶ ಮಾಡ್ತಾ ಇದೀವಿ. ಪರಿಸರವನ್ನ ರಕ್ಷಣೆ ಮಾಡ್ತಾ ದೇಶವನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದ್ರೆ ಇತ್ತೀಚಿನ ಬಹುತೇಕ ಸಭೆಗಳಲ್ಲಿ ಡಿಸ್ಕಸ್ ಆಗ್ತಿರೋ ಟಾಪಿಕ್, ನೀವೆಲ್ಲರಿಗೂ ಕೂಡ ಗೊತ್ತಿರೋ topic SD, sustainable development, meeting the needs of present generation without compromising the needs of future generation. ಆ ಸುಸ್ಥಿರ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದೇ ಒಂದು ಗ್ರೀನ್ Economy. ಪರಿಸರವನ್ನು ರಕ್ಷಣೆ ಮಾಡ್ತಾ ದೇಶವನ್ನು ಅಭಿವೃದ್ಧಿ ಸಾಧನೆ ಮಾಡೋಣ ಅಂತ ಇದೆಯಲ್ಲ, ಆ ಟಾಪಿಕ್ ಯಾವುದು ಅಂದ್ರೆ ಗ್ರೀನ್ Economy. ಈ ಕಲರ್ ಅರ್ಥ ಆಯ್ತು, ಲೆಕ್ಕಪತ್ರಕ್ಕೆ ಸಿಗಲ್ಲ, ಬ್ಲಾಕು ಲೆಕ್ಕಪತ್ರಕ್ಕೆ ಸಿಗುತ್ತೆ, ವೈಟು ಮೀನುಗಾರಿಕೆಗೆ ಹೆಚ್ಚು ಅವಕಾಶ ಕೊಟ್ಟೈತೆ, ನೀಲಿ ಆರ್ಥಿಕತೆ ಪರಿಸರವನ್ನ ರಕ್ಷಣೆ ಮಾಡಿ ದೇಶ ಅಭಿವೃದ್ಧಿ ಪಡಿಸಿ ಸುಸ್ಥಿರ ಅಭಿವೃದ್ಧಿಗೆ ಹೇಳೋದು ಗ್ರೀನ್ Economy. ಗತಕಾಲದವನ್ನ ನೆನೆಸ್ಕೊಳ್ಳೋದಾದ್ರೆ, ನಾನು ಭತ್ತ ಬೆಳೆದಿದ್ದೀನಿ, ಇನ್ನೊಬ್ಬ ರಾಗಿ ಬೆಳೆದವನೇ, ಭತ್ತ ಕೊಟ್ಟು ರಾಗಿ ತಗೋ, ಒಂದ್ ಕೊಟ್ಟು ಒಂದ್ ತಗತ್ತಿದ್ದೀವಿ, ಬಾರ್ಟರ್ Economy.
ವಸ್ತು ವಿನಿಮಯ ಪದ್ಧತಿ. ಇದಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ ಮನಿ ಲೆಸ್ Economy. ವಸ್ತುಗಳಿಗೆ ವಸ್ತುಗಳನ್ನ ಕೊಟ್ಟು ತಗೊಳ್ಳೋದೈತಲ್ಲ, ಮನಿ ಲೆಸ್ Economy. ಅದಕ್ಕೆ ಬಹುತೇಕ ಇವತ್ತು ಆಪೋಸಿಟ್ ಆಗಿ ಬಂದಿರೋದು ಯಾವುದು ಅಂದ್ರೆ, ಇವತ್ತು ದುಡ್ಡೈತೆ, ಬಟ್ ನಾವು ಅದನ್ನ ಬಳಕೆ ಮಾಡಬೇಕಾದ್ರೆ ಏನನ್ನ ಮೊಬೈಲ್ ಆಪ್ಸ್ಗಳ ಮೂಲಕ, ಮೊಬೈಲ್ ಫೋನ್ಗಳ ಮೂಲಕ, ನಾವು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ, ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಅಥವಾ ವ್ಯಾಲೆಟ್ಗಳ ಮೂಲಕ ಬಳಕೆ ಮಾಡ್ತಿದೀವಿ ಅಂದ್ರೆ ಕ್ಯಾಶ್ಲೆಸ್ Economy. ಇವತ್ತು ಹೋಗ್ತಾ ಇರೋದು ನಗದು ರಹಿತಕ್ಕೆ ಹೋಗ್ತಾ ಇದೀವಿ. ಇದೇ boost up digital India, digital India. ಹಾಗಾದ್ರೆ ಇವತ್ತು ಜೇಬಲ್ಲಿ ದುಡ್ಡನ್ನು ಇಟ್ಕೊಂಡು ಕ್ಯಾಶನ್ನು ಇಟ್ಕೊಂಡು ಓಡಾಡೋ ಸಂಖ್ಯೆ ಕಡಿಮೆ. ಮೊಬೈಲ್ ಅದಕ್ಕೆ ಮನೆಯಿಂದ ಹೊರಟಾಗ ದುಡ್ಡು ತಗೊಂಡ್ರ ಅನ್ನೋಕ್ಕಿಂತ ಮೊಬೈಲ್ ತಗೊಂಡ್ರ, ಮೊಬೈಲಲ್ಲೇ ಇವತ್ತು ಎಲ್ಲವನ್ನೂ ಕೂಡ ಏನು ಮಾಡ್ತಕ್ಕಂಥದ್ದು, ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. Cashless economy. ಹೀಗೆ ಪ್ಲಾನ್ಸಲ್ಲಿ ಒಂದಷ್ಟು, ಜೊತೆಗೆ ಫಿನಾನ್ಸಲ್ಲಿ ಒಂದಷ್ಟು ಪದಗಳು, ಮುಂದುವರೆದ ಭಾಗ ನಮಗೆ ಈಗ ಹೇಳಿದಂಥ ವಿಧಿಗಳೆಲ್ಲ ಒಂದಷ್ಟು ಪಾಯಿಂಟ್ಸ್ಗಳು, ಈಗ ಹೇಳಿದಂಥ Economy. ಇದರಲ್ಲಿ ಇಂಪಾರ್ಟೆಂಟ್ ವರ್ಡ್ ಭಾರತ ಅಳವಡಿಸ್ಕೊಂಡಿರೋ ಅರ್ಥವ್ಯವಸ್ಥೆ ಮಿಕ್ಸೆಡ್, ಖಾಸಗಿ ಸರ್ಕಾರ, ಟ್ರೆಡಿಷನಲ್ ಮತ್ತು ಮಾಡರ್ನ್ ಬಂತ, ಟೆಕ್ನಿಕಲ್ಲು, ಆರ್ಗನೈಸ್ಡ್ ಅನ್ಆರ್ಗನೈಸ್ಡ್ ಬಂತ, ಫಿನಾನ್ಷಿಯಲ್ಲು. ಹಾಗಾದ್ರೆ ಮುಂದುವರೆದ ಭಾಗ ಪ್ಯಾರಲಲ್ Economy ಅಂದ್ರೆ ವೈಟು ಮತ್ತು ಬ್ಲಾಕ್ ಎರಡೂ ಬಂತ, ಅದನ್ನೇ ನಾವೇನಂತೀವಿ? Parallel economy. ಒಂದು ವಿಡಿಯೋದಲ್ಲಿ economy, types of economy, characteristics of economy ಎಲ್ಲವನ್ನು ಕೂಡ ಮಾತಾಡೋಣ. ಇಲ್ಲಿ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಭಾರತ ಅಳವಡಿಸ್ಕೊಂಡಿರೋದು ಯಾವ Economy ಆಗಿರುತ್ತೆ? Mixed economy. Karnataka ಸರ್ಕಾರ ಯಾರು ವರ್ಕರ್ಸ್ಗೆ, ಗಿಗಾ ವರ್ಕರ್ಸ್ಗೆ ಪೂರ್ತಿ ಅಂದ್ರೆ ಆಕಸ್ಮಿಕವಾಗಿ ಅವಘಡಗಳಿಗೆ ಒಳಗಾದಾಗ ಅಪಘಾತ ವಿಮೆಯಾಗಿ 2 ಲಕ್ಷ ರೂಪಾಯಿ, ಪೂರ್ತಿ ಸತ್ತಾಗ ಅವನು ಅಂದ್ರೆ ಜೀವ ವಿಮೆಯಾಗಿ 2 ಲಕ್ಷ ರೂಪಾಯಿ, ಒಟ್ಟಾರೆ 4 ಲಕ್ಷ ರೂಪಾಯಿ ಕೊಡೋದಕ್ಕೆ ಮೊದಲ ಬಾರಿ ಕೊಟ್ಟರಂತ ರಾಜ್ಯ ಸರ್ಕಾರ ಕರ್ನಾಟಕ ಸರ್ಕಾರ. ಯಾವುದಕ್ಕೆ ರಿಲೇಟೆಡ್? Giga economy. ಮುಂದೊಂದು ಭಾಗ ನೋಡೋಣ, ಇನ್ನೇನಿರ್ಬೋದು ಎಕನಾಮಿಕ್ಸ್ ಅಲ್ಲಿ ಅಂದ್ರೆ, ಹೌದು, ಒಂದು ದೇಶ ಒಂದು ರಾಜ್ಯದ ಅರ್ಥವ್ಯವಸ್ಥೆ ಅಂದಾಗ ಅಲ್ಲಿ ಮೂರು ವಲಯಗಳನ್ನ ಕಾಣ್ತೀವಿ. ಒಂದು ದೇಶದ ಅರ್ಥವ್ಯವಸ್ಥೆ ಅಂತಾಗ ಒಂದು ದೇಶದ ಅರ್ಥವ್ಯವಸ್ಥೆಯಲ್ಲಿ ಮುಖ್ಯವಾಗಿ ನಾವು ಕಾಣೋದೆ ಅಲ್ಲಿ ಮೂರು ವಲಯಗಳು. ಒಂದೇದು ಪ್ರಾಥಮಿಕ ವಲಯ ಅಂತ ಗುರುತಿಸ್ತೀವಿ, ಎರಡನೇದಾಗಿ ಗುರುತಿಸ್ತಕ್ಕಂಥದ್ದೇ ಮಾಧ್ಯಮಿಕ ವಲಯ ಅಥವಾ ತಯಾರಿಕಾ ಕ್ಷೇತ್ರ, ಮೂರನೇದು ತೃತೀಯ ಅಥವಾ ಸೇವಾ ವಲಯ. ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳೋದಾದ್ರೆ, ಅತಿ ಹೆಚ್ಚು ಜನರಿಗೆ ಉದ್ಯೋಗವನ್ನ ಒದಗಿಸಿರುವಂಥ ವಲಯ ಇದೆಯಲ್ಲ, ಅದೇ ಪ್ರಾಥಮಿಕ ವಲಯ. ನಮ್ಮೆಲ್ಲರ ದೇಶದ ಆರ್ಥಿಕತೆಯ ಬೆನ್ನೆಲುಬು ಅಂತ ಕರೆಯೋದೇ ರೈತ ಅಂತ. ಜೈ ಜವಾನ್ ಜೈ ಕಿಸಾನ್ ಅಂತ ಅಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಏನ್ ಕೊಡ್ತಾರೆ, ಅಂದಿಂದ ಇಂದಿನವರೆಗೂ ಕೂಡ ನಮ್ಗೆ ದೇಶದ ಬೆನ್ನೆಲುಬು ಅಂತ ಕರೆಯೋದೇ ನನ್ನ ರೈತ, ನಮ್ಮ ಕೃಷಿಕನನ್ನ ಗುರುತಿಸ್ತೀವಿ. ಕೃಷಿ ಅನ್ನೋದೇ ಪ್ರೈಮರಿ ಸೆಕ್ಟರ್ಗೆ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳಿದೆ, ಅದೇ ಕೈಗಾರಿಕೆ ಏನು ಕೃಷಿಯಲ್ಲಿ ಬೆಳೆದಿರುವಂಥದ್ದನ್ನ ಕಬ್ಬನ್ನ ಬೆಳೆದಿದ್ದೀನಿ ಪ್ರಾಥಮಿಕ ವಲಯ, ಕಬ್ಬನ್ನ ಸಕ್ಕರೆ ಕೈಗಾರಿಕೆಗೆ ತರ್ತಾ ಇದ್ದೀನಿ, ಸಾರಿಗೆ ಸೇವಾ ವಲಯ, ಟ್ರಾನ್ಸ್ಪೋರ್ಟ್ ಸೇವಾ ವಲಯ. ಸರ್ ತಂದಿರೋದು ಎಲ್ಲಿಗೆ? ಶುಗರ್ ಫ್ಯಾಕ್ಟ್ರಿಗೆ, ಶುಗರ್ ಹಾಗಾದ್ರೆ ಫ್ಯಾಕ್ಟ್ರಿ ಇಂಡಸ್ಟ್ರಿ ಅಂದ ತಕ್ಷಣ ನೆನಪಾಗಿದ್ದು ಕೈಗಾರಿಕೆ, ಅದನ್ನು ನಾವು ಸೆಕೆಂಡರಿ ಸೆಕ್ಟರ್ ಅಂತ ಕರಿತೀವಿ. ಇಲ್ಲಿ ಸಿಂಪಲ್ ಪ್ರಶ್ನೆ ಏನಪ್ಪಾ ಅಂದ್ರೆ, ಭಾರತದ GDPಗೆ ಈ ಮೂರು ವಲಯಗಳಿಂದ ಒಂದು ವರ್ಷ ಏನೆಲ್ಲ ಕಾಂಟ್ರಿಬ್ಯೂಷನ್ ಬಂತು ಅಂತ ಮಾತಾಡ್ತೀವಲ್ಲ, ಅದೇ ಟಾಪಿಕ್ಕು GDP, Gross domestic product. ಒಂದು ಸಂಸ್ಥೆ ನೆನಪಾಯ್ತು, NSO. Sir ಹಾಗಂದ್ರೆ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್. ಮುಂಚೆ ಆರ್ಗನೈಸೇಷನ್ ಅಂತ ಕರೆಯೋರು, ಇವತ್ತದನ್ನ NSO. ಇದನ್ನೇ ಮೊದಲು ಕೇಳಿದ ಒಂದು ಪ್ರಶ್ನೆ ಕೇಳಿದ್ದ, ನೀವು ಹಳೆ ಪೇಪರ್ ಒಂಚೂರು ಸಾಲ್ವ್ ಮಾಡಿ, NSSO ಮತ್ತು CSO. ಯಾಕಂದ್ರೆ ಹಳೆ ಕ್ವಶನ್ ಪೇಪರ್ಗಳಲ್ಲಿ CSO ಬಗ್ಗೆ ಇರುತ್ತೆ, ಇವತ್ತು ಅದು ರೀನೇಮ್ ಆಗೈತೆ National Sample Survey Organisation, National Sample Survey Organisation, Central Statistical Organisation, both merged as National Statistical Office. ಹಾಗಾದ್ರೆ ಒಂದು ದೇಶದ ಅರ್ಥವ್ಯವಸ್ಥೆಯನ್ನ ಮೂರು ವಲಯಗಳಾಗಿ ಡಿವೈಡ್ ಮಾಡಿರೋ ಸಂಸ್ಥೆ NSO. ಆ NSO ಇನ್ನೊಂದನ್ನು ಕ್ಯಾಲ್ಕುಲೇಷನ್ ಮಾಡುತ್ತೆ ಅಂದ್ರೆ GDP. GDP ಅಲ್ಲಿಗೆ ಬರುವಂತ ಕಾಂಟ್ರಿಬ್ಯೂಷನ್ ಮೂರು ವಲಯಗಳು, ಒಂದು ಪ್ರೈಮರಿ, ಸೆಕೆಂಡರಿ, ಟರ್ಷಿಯರಿ. ಇದರಲ್ಲಿ ಹೆಚ್ಚು ಜನರಿಗೆ ಉದ್ಯೋಗವನ್ನು ಒದಗಿಸಿರ್ತಕ್ಕಂಥದ್ದು, ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ಗೆ ಅವಕಾಶ ಕೊಟ್ಟಿರೋದು ಪ್ರೈಮರಿ ಸೆಕ್ಟರ್. ಬಟ್ ಹೆಚ್ಚು ಕೊಡುಗೆ ಕೊಡ್ತಾ ಇರೋದು ಸರ್ವಿಸ್ ಸೆಕ್ಟಾರು, ಅದು GDPಗೆ ಕಾಂಟ್ರಿಬ್ಯೂಷನ್. ಅಲ್ಲಿ ಒಂದು ಡೇಟಾವನ್ನೇ ಹೇಳ್ತಾರೆ 44%. ನಾವು ಈಗ ಹೈಸ್ಕೂಲ್ ಪುಸ್ತಕ ನೋಡಿದಾಗ 70%, 65% ಅಂತ ಹಳೇ ಇರುತ್ತೆ, ಅಲ್ಲ ಅಪ್ಡೇಟ್ ಆಗಿರೋದಿಲ್ಲ. ಶೇಕಡ ಮಿನಿಮಮ್ ಇಲ್ಲಿ 44% ಅಷ್ಟು ಯಾವ ವಲಯದಿಂದ ಉದ್ಯೋಗ ಕೊಟ್ಟೈತೆ? ಪ್ರೈಮರಿಯಿಂದ. ಅದನ್ನ ನಾನು ಡೇಟಾವನ್ನು ಒಂದು ಟೇಬಲ್ ಫಾರ್ಮಲ್ಲಿ ಬರ್ಸ್ಕೊಳ್ತೀನಿ ಬೇಕಾದ್ರೆ 44%, 44%. ಅದಕ್ಕೆ ಒಂದು 10% ಕಡಿಮೆ 34% ಅವಕಾಶ ಕೊಟ್ಟಿರೋದು ಸರ್ವಿಸ್ ಸೆಕ್ಟರ್. ಇನ್ನು ರಿಮೈನಿಂಗು 26% ಅವಕಾಶ ಕೊಟ್ಟಿರೋದೇ ಸೆಕೆಂಡರಿ ಸೆಕ್ಟಾರು 26. ಪ್ರಾಥಮಿಕ ವಲಯದಿಂದ 44, ಮಾಧ್ಯಮಿಕದಿಂದ 26, ಸೇವಾ ವಲಯದಿಂದ ಬಂದಿರೋದೇ 34%. ಬಟ್ ಕಾಂಟ್ರಿಬ್ಯೂಷನ್ ಅಲ್ಲಿ ನಾವು ನೋಡೋದಾದ್ರೆ, GDPಗೆ ಕಾಂಟ್ರಿಬ್ಯೂಷನ್ ನೋಡೋದಾದ್ರೆ ಕೇವಲ 17% ಮಾತ್ರ GDPಗೆ ಕೊಡುಗೆ ಕೊಡ್ತಾ ಇರೋದಿದೆಯಲ್ಲ, ಅದು ಪ್ರೈಮರಿ. ಅದಕ್ಕಿಂತ ಇನ್ನೊಂದು 10% ಜಾಸ್ತಿ ಸೆಕೆಂಡರಿ 27%. ಅಬ್ಸರ್ವ್ ಮಾಡಿ, 26% ಉದ್ಯೋಗ, ಒಂಚೂರು ಜಾಸ್ತಿ ಕೊಡುಗೆ 27%. ಬಟ್ ಮಿರಾಕಲ್ಲು 34% ಇದ್ರು ನಿಯರ್ಲಿ 56% ಅಷ್ಟು, 7 14 ಅಂದ್ರೆ ನಿಯರ್ಲಿ 56% ಅಷ್ಟು ಸರ್ವಿಸ್ ಸೆಕ್ಟರಿಂದ ಕಾಂಟ್ರಿಬ್ಯೂಷನ್ ಬರುತ್ತೆ. ಸಿಂಪಲ್. ಅತಿ ಹೆಚ್ಚು ಕೊಡುಗೆ ಕೊಡ್ತಾ ಇರೋದು ಸೇವಾ ವಲಯ, ಅತಿ ಹೆಚ್ಚು ಜನರಿಗೆ ಉದ್ಯೋಗವನ್ನು ಒದಗಿಸಿರೋದೇ ಪ್ರಾಥಮಿಕ ವಲಯ. ಅದನ್ನೊಂದು ಟೇಬಲಲ್ಲಿ ಯಾವ್ಯಾವ ಕ್ಷೇತ್ರಗಳು, ಶಿಕ್ಷಕ ಯಾವುದಕ್ಕೆ ಬರ್ತಾರೆ, ಸೈನಿಕರು ಯಾವುದಕ್ಕೆ ಬರ್ತಾರೆ, ಪೊಲೀಸ್ ಯಾವುದಕ್ಕೆ ಬರುತ್ತೆ, ನಮ್ಮ ಆಡಳಿತ ವ್ಯವಸ್ಥೆ ಯಾವುದಕ್ಕೆ ಬರ್ತಾರೆ, IAS ಅಧಿಕಾರಿಗಳು, KAS ಅಧಿಕಾರಿಗಳು ಯಾವುದಕ್ಕೆ ಬರ್ತಾರೆ, ಅಥವಾ ನಮ್ಮ ಟ್ರಾನ್ಸ್ಪೋರ್ಟ್ ಯಾವುದಕ್ಕೆ ಬರುತ್ತೆ, ಟೆಲಿಕಮ್ಯುನಿಕೇಶನ್ ಯಾವುದಕ್ಕೆ ಬರುತ್ತೆ, ಅಥವಾ ಮತ್ಸ್ಯೋದ್ಯಮ ಯಾವುದಕ್ಕೆ ಬರುತ್ತೆ, ಇವನ್ನೆಲ್ಲ ಮಾತಾಡೋದೆ ನಮ್ಮ ಸೆಕ್ಟರ್ಸ್ ಆಫ್ Economy ಅಂತ ಗುರುತಿಸ್ತೀವಿ ಮೂರು. ಈಗ ಉದ್ಯೋಗ ಜಾಸ್ತಿ ಪ್ರಾಥಮಿಕ ವಲಯ, ಕೊಡುಗೆ ಯಾವ್ದಕ್ಕೆ ಜಾಸ್ತಿ ಯಾವ್ದಕ್ಕೆ ಬರ್ತೀವಿ? ಸೇವಾ ವಲಯ ಅಥವಾ ತೃತೀಯ ವಲಯ. ಶಿಕ್ಷಕ ಯಾವ್ದಕ್ಕೆ ಬರಬೇಕು ಅಂದ್ರೆ ಸೇವಾ ವಲಯ, ಪೊಲೀಸ್ ಯಾವ್ದಕ್ಕೆ ಬರಬೇಕು? ಸೇವಾ ವಲಯ. ಕೃಷಿಕ ಯಾವ್ದಕ್ಕೆ ಬರಬೇಕು? ಪ್ರೈಮರಿ. ನಾನೊಬ್ಬ ಕೈಗಾರಿಕೆ ಯಾವ್ದಕ್ಕೆ ಬರಬೇಕು? ಸೆಕೆಂಡರಿ. ವಿದ್ಯುತ್ ಉತ್ಪಾದನೆ ಯಾವ್ದಕ್ಕೆ ಬರಬೇಕು? ಸೆಕೆಂಡರಿ. ವಿದ್ಯುತ್ನ ಟ್ರಾನ್ಸ್ಮಿಷನ್ ಸೇವಾ ವಲಯ. ಸರ್ ಟೂರಿಸಮು ಸೇವಾ ವಲಯ, ಹೋಟೆಲ್ಸು ಸೇವಾ ವಲಯ. ಆ ಥರ ಒಂದು ಫ್ಲೋ ಚಾರ್ಟಲ್ಲಿ ಆ ಎಲ್ಲ ವಲಯಗಳ ಬಗ್ಗೆ ಮಾತಾಡೋಣ, ಅದನ್ನೇ ನಾವು ಸೆಕ್ಟರ್ಸ್ ಅಂತ.
ಎಕನಾಮಿಕ್ಸ್ ಅಲ್ಲಿ ಮತ್ತೊಂದು ವಿನೂತನವಾಗಿ ಒಂದು ಟಾಪಿಕ್ ಅನ್ನು ತಗೊಂಡಿದ್ದೀವಿ. ಅದನ್ನು ನಾವು ಕರ್ವ್ಸ್ ಅಂತ ಕರಿತೀವಿ. ಕನ್ನಡದಲ್ಲಿ ರೇಖೆಗಳು ಅಂತ ಗುರುತಿಸ್ತೀವಿ. ಎಕನಾಮಿಕ್ಸ್ ಅಲ್ಲಿ ಫೈನಾನ್ಸ್ ಆಯ್ತು, ಪ್ಲಾನ್ಸ್ ಆಯ್ತು, ನೆಕ್ಸ್ಟ್ ಒನ್ ಆರ್ಟಿಕಲ್ಸ್ ಆಯ್ತು, ಮುಂದೋದ ಭಾಗ ಸೆಕ್ಟರ್ಸ್ ಆಯ್ತು. ಈಗ ಮಾತಾಡ್ತಿರೋ ಮತ್ತೊಂದು ಏರಿಯಾವೇ ರೇಖೆಗಳು. ನಮ್ಮ ಬೇಸಿಕ್ ಎಕನಾಮಿಕ್ಸ್ ಅಲ್ಲಿ ಡಯಾಗ್ರಾಮ್ ಹಾಕಿಲ್ಲ ಅಂದ್ರೆ ಮಾರ್ಕ್ಸ್ ಬಂದಿರಲ್ಲ. ಹಾಗಾದ್ರೆ ಡಯಾಗ್ರಾಮ್ ಅನ್ನೋದನ್ನ ಅಲ್ಲಿ ರೇಖಾ ಚಿತ್ರ ಅಂತ ಗುರುತಿಸಿದ್ರೆ, ಇಲ್ಲಿ ಪರೀಕ್ಷೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯೂಸ್ ಮಾಡಿರೋ ವರ್ಡ್ ಯಾವುದು ಅಂದ್ರೆ ರೇಖೆಗಳು. ಒಂದು ಕೊಳ್ಳುವ ಮತ್ತು ಮಾರುವ ಈ ಒಂದು ಪ್ರಕ್ರಿಯೆಯಲ್ಲಿ ಎರಡು ಆಧಾರ ಸ್ತಂಭಗಳು, ಒಂದೇದು ಡಿಮಾಂಡು, ಇನ್ನೊಂದು ಸಪ್ಲೈ ಅಂತ ಗುರುತಿಸ್ತೀವಿ. ಒಂದೇದು ಬೇಡಿಕೆ, ಮತ್ತೊಂದು ಪೂರೈಕೆ. ಎಷ್ಟು ವಸ್ತುಗಳನ್ನ ತಗೋತೀನಿ ಅನ್ನೋದು ಬೇಡಿಕೆ, ಮಾರ್ಕೆಟ್ಗೆ ಎಷ್ಟು ಬಂದೈತೆ ಅನ್ನೋದು ಪೂರೈಕೆ. ಹಾಗಾದ್ರೆ ಇವೆರಡೂ ಡಿಸೈಡ್ ಆಗೋದು ಯಾವ್ದ್ರ ಮೇಲೆ ಅಂದ್ರೆ ಪಿ ಮೇಲೆ. ಸಿಂಪಲ್ ಕ್ವಶನ್ ಮುಗೀತು. ಮಾರುಕಟ್ಟೆಯ ಆಧಾರ ಸ್ತಂಭಗಳು ಡಿಮಾಂಡು ಮತ್ತು ಸಪ್ಲೈ ಎರಡು ಡಿಸೈಡ್ ಆಗ್ತಿರೋದು ಯಾವ್ದ್ರ ಮೇಲೆ ಅಂದ್ರೆ ಪಿ. ಹಾಗಾದ್ರೆ ಪ್ರೈಸ್ ಜಾಸ್ತಿ ಆದ್ರೆ QD. Sir QD ಅಂದ್ರೆ ಕ್ವಾಂಟಿಟಿ ಡಿಮಾಂಡೆಡ್. ಬೆಲೆ ಹೆಚ್ಚಾದಾಗ ಬೇಡಿಕೆ ಪ್ರಮಾಣ ಕಡಿಮೆ ಆಗಲೇಬೇಕು, ಬೆಲೆ ಕಡಿಮೆ ಆದಾಗ ಬೇಡಿಕೆ ಪ್ರಮಾಣ ಹೆಚ್ಚಾಗಲೇಬೇಕು. ಈಗ ಕೆಲವ್ರಿಗೊಂದು ಡಯಾಗ್ರಾಮ್ ನೆನಪಾಯ್ತು, ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಈ ರೇಖೆನ ನಾವೇನಂತ ಕರಿತೀವಿ? DD. Question ತೆಗೆದವನೇ, ಬೇಡಿಕೆ ರೇಖೆ ಯಾವ ಆಕಾರದಲ್ಲಿರುತ್ತದೆ? Downwards sloping from left to right, downward sloping from left to right. ಯಾಕೆ ಅಂದ್ರೆ ಇದು ಯಾವ ಸಂಬಂಧ ಹೊಂದಿದೆ ಅಂದ್ರೆ there is a inverse relationship between price and quantity demanded. ಯಾವ್ದ್ರಲ್ಲಿ? ಡಿಮಾಂಡ್. ಅದಕ್ಕೆ ಆಪೋಸಿಟ್ ಸಪ್ಲೈ ಕರ್ವ್ ಹಾಕೋದಾದ್ರೆ ಅದು ಅಪ್ವರ್ಡ್ ಸ್ಲೋಪಿಂಗ್ ಅಲ್ಲಿ ಇರುತ್ತೆ, SS. Price and quantity supply ನಡುವೆ there is a direct relation. ಇನ್ನೊಂದು ಕ್ವಶನ್, ಮಾರುಕಟ್ಟೆ ಆಧಾರ ಸ್ತಂಭಗಳು ಯಾವುದು ಅಂದ್ರೆ ಡಿಮಾಂಡ್ ಮತ್ತೊಂದು ಸಪ್ಲೈ. ಇನ್ನೊಂದು ಇದೆ ಲೋರೆಂಜ್ ಕರ್ವ್. ಕೆಲವೊಂದ್ಸರಿ ಲಾರೆಂಜ್ ಕರ್ವ್ ಅಂತ ಗುರುತಿಸ್ತೀವಿ. ಇನ್ಕಮ್ ಅಂಡ್ ವೆಲ್ತ್ ಡಿಸ್ಟ್ರಿಬ್ಯೂಷನ್ಗೆ ರಿಲೇಟೆಡ್ ಯಾವುದು ಅಂದ್ರೆ ಲಾರೆಂಜ್. ನನ್ಗೆ ಈಗಲೂ ನೆನಪಿದೆ, KS main example question ತೆಗ್ದಾನೆ, briefly explain the concept of Gini coefficient and Lorenz curve. Gini coefficient and Lorenz curve. ಅದನ್ನ ಮುಂದಿನ ಡಯಾಗ್ರಾಮ್ಗಳಲ್ಲಿ ನಾನು ಹಾಕ್ಬಿಟ್ಟು ತೋರಿಸ್ತೀನಿ. ಮೇ ಬಿ ಹಿಂಗೆ ಇದ್ದಾಗ ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಯಾವಾಗ ಆಗಿರುತ್ತೆ, ಅದು ಲೆಸ್ ಡಿಸ್ಪರ್ಷನ್, ಮೋರ್ ಡಿಸ್ಪರ್ಷನ್, ಇವೆಲ್ಲವೂ ಕೂಡ ಮಾತಾಡೋದೆ ಲೋರೆಂಜ್ ಕರ್ವ್. ಅದೇ ರೇಟ್ ಆಫ್ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದಾಗ ಇನ್ಕಮ್ ಸರ್ಕಾರಕ್ಕೆ ಬರೋದು ಏನಾಗುತ್ತೆ ಅಂತ ಮಾತಾಡುತ್ತಲ್ಲ, ಅದನ್ನ ನಾವು ಲೇಫರ್ ಕರ್ವ್ ಅಥವಾ ಲ್ಯಾಫರ್ ಕರ್ವ್ ಅಂತ ಗುರುತಿಸ್ತೀವಿ. ಒಂದೊಂದೇ word, key word, distribution, Lorenz curve, rate of tax, Laffer curve, demand and supply, ಮಾರುಕಟ್ಟೆಯ ಸಂಬಂಧಪಟ್ಟ ಎರಡು ಆಧಾರ ಸ್ತಂಭಗಳು. ಇನ್ನೊಂದು ಬಂತು ಕ್ಯುಸ್ನೆಟ್ ಕರ್ವ್. ಯಾವಾಗ Economy ಗ್ರೋತ್ ಆಗ್ತಿರುತ್ತೋ ಇನ್ಇಕ್ವಾಲಿಟಿ ಜಾಸ್ತಿಯಾಗಿ ಲೇಟೆಸ್ಟ್ ಸ್ಟೇಜಲ್ಲಿ ಕಡಿಮೆ ಆಗುತ್ತೆ. ಕ್ಯುಸ್ನೆಟ್ ಕರ್ವ್ ಒಂದೇ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ರೇಖೆಗಳ ಬಗ್ಗೆ ಮಾತಾಡೋಣ. Kuznets curve. Next one Phillips curve. ಹೌದು, ಇವತ್ತಿನ ದಿನದ ಸಾಮಾನ್ಯ ಸಮಸ್ಯೆಗಳು ಇನ್ಫ್ಲೇಷನ್, ಅನ್ಎಂಪ್ಲಾಯ್ಮೆಂಟ್ ಎರಡರ ನಡುವೆ ಎಂತ ಸಂಬಂಧ ಇದೆ? Phillips curve, inflation and unemployment, ಹಣದುಬ್ಬರ ಮತ್ತು ನಿರುದ್ಯೋಗ. ಇನ್ನೊಂದು ಇತ್ತೀಚಿನ ಕ್ವಶನ್ ಪೇಪರ್ಗಳಲ್ಲಿ ತೆಗಿತಾನೆ ಪ್ರೆಸ್ಟಾನ್ ಕರ್ವ್.
ಎಷ್ಟು ಈಸಿ ಆಗೈತೆ ನೋಡಿ ಪ್ರೆಸ್ಟನ್ ಕರ್ವ್. ನನ್ನ ಪರ್ ಕ್ಯಾಪಿಟಾ ಇನ್ಕಮ್ ಏನು, ಜೊತೆಗೆ ನನ್ನ ಲೈಫ್ ಎಕ್ಸ್ಪೆಕ್ಟೆನ್ಸಿ, ನನ್ನ ತಲಾದಾಯ ಹೆಚ್ಚಾದಂತೆ ನನ್ನ ಜೀವನದ ಗುಣಮಟ್ಟ ಏನಾಗುತ್ತೆ, ಇವೆರಡರ ನಡುವಿನ ಸಂಬಂಧ ಏನು ತಿಳಿಸುವಂತ ಕರ್ವೆ ಪ್ರೆಸ್ಟನ್ ಕರ್ವ್. ಸಿಂಪಲ್ ಆಗಿ ಒಂದು ಟೇಬಲ್ ಬರ್ದು ಇಟ್ಕೊಂಡ್ರೆ ಅವ್ನು ಡಯಾಗ್ರಾಮ್ ಬರೀರಿ ಅಂತ ಕೇಳಲ್ಲ. ಸಿಂಪಲ್ ಆಗಿ ಡಿಸ್ಟ್ರಿಬ್ಯೂಷನ್ನ ಲೋರೆಂಜು, ತೆರಿಗೆ ದರ ಬಗ್ಗೆ Laffer curve, inflation unemployment Phillips curve, economic inequality ಬಗ್ಗೆ ಮಾತಾಡಿದ್ರೆ ಕ್ಯುಸ್ನರ್ ಕರ್ವು, ಮಾರ್ಕೆಟಲ್ಲಿ ಬರೋ ಎರಡು ಆಧಾರ ಸ್ತಂಭಗಳು demand and supply, life expectancy and per capita income, Preston curve, ಜೀವನದ ಗುಣಮಟ್ಟ ಮತ್ತೊಂದು ತಲಾದಾಯ. ಇನ್ನೊಂದೈತೆ ಓಕೋನ್ಸ್ಲಾ. ಸಿಂಪಲ್, 1% ನಿರುದ್ಯೋಗ ಜಾಸ್ತಿ ಆದ್ರೆ ದೇಶದ GDP 2% ಕಡಿಮೆ ಆಯ್ತು. ಓಕೋನ್ಸ್ಲಾ. 1% ನಿರುದ್ಯೋಗ ಜಾಸ್ತಿ, 2% GDP ಕಡಿಮೆ ಆಯ್ತು. ಹೇಗೆ ಅನ್ನೋದನ್ನ ಅನಾಲಿಸಿಸ್ ಮಾಡೋಣ. The last one Gresham's law. A bad money drives out good money. ಕೆಟ್ಟ ಹಣ ಮಾರುಕಟ್ಟೆಯಲ್ಲಿ ಒಳ್ಳೆಯ ಹಣವನ್ನು ಇಲ್ಲವನ್ನಾಗಿಸುತ್ತೆ. ತಿಳಿಸೋದನ್ನು ನಾವೇನಂತ ಕರೆಯೋಣ? ಗ್ರೇಷಮ್ಸ್ ಲಾ. ಸಿಲೆಬಸ್ಸಲ್ಲಿ ರೇಖೆಗಳು ಅಂದ ತಕ್ಷಣ ಈ ರೀತಿ ಒಂದೊಂದು ಪರಿಕಲ್ಪನೆಯನ್ನು ಕೂಡ ನಾವು ನೋಡ್ತಾ ಹೋದಾಗ ಎಕ್ಸಾಮ್ ಅದಕ್ಕೆ ಕನ್ಸಲ್ಲು ಅನ್ಕೋಬೇಡಿ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪೇಪರ್ ಈಸಿ ಬರಲಿ ಅಂತ ಅವ್ನು ಹೆಂಗೆ ಪೇಪರ್ ಕೊಡಲಿ, ನನ್ನ ನಾಲೆಡ್ಜನ್ನು ಆ ಲೆವೆಲ್ಗೆ ಅಪ್ಗ್ರೇಡ್ ಮಾಡ್ಕೋಬೇಕು, ಜೊತೆಗೆ ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಆಗಲಿಲ್ಲ ಅಂದರೆ, ಅದರಲ್ಲೂ ಕೂಡ ಎಕನಾಮಿಕ್ಸಲ್ಲಿ ಅಪ್ಡೇಟ್ ಆಗಲಿಲ್ಲ ಅಂದರೆ ನಾವು ಇವತ್ತು ಜೀವನದಲ್ಲೇ ಔಟೇಡೆಡ್ ಆಗಿರ್ತೀವಿ. ಅದಕ್ಕೆ ಡಾರ್ವಿನಿನ ವಿಕಾಸವಾದನ ಮತ್ತೊಮ್ಮೆ ಮೆಲ್ಕಾಕೋತೀನಿ, knowledgeable person is the fittest. ನನಗೆ ಆ ಒಂದು ಜ್ಞಾನ ಇತ್ತು ಅಂದರೆ 100% ನನ್ನ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಾನು ಈಸಿಯಾಗಿ ಬೆಳಿಗ್ಗೆ ಎದ್ದು ದೇವ್ರ ಹತ್ರ ಕೇಳ್ಕೋಬೇಕಾದ್ರೆ ದೇವರೇ ನನಗೆ ಕಷ್ಟನೇ ಕೊಡಬೇಡ ಅಂತ ಅಲ್ಲ, ನನಗೆ ಎಂಥ ಕಷ್ಟ ಬಂದರೂ ಕೂಡ ಆ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಆ ಪರಿಹರಿಸೋ ಶಕ್ತಿಯನ್ನು ಕೊಡುವಂತ. ಅದೇ ರೀತಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ಕೊಳ್ಳೋದಾದ್ರೆ ಪೇಪರ್ ಈಸಿ ಬರಲಿ ಅಂತ ನಾನು ಕೇಳ್ಕೋಬಾರ್ದು, ಪೇಪರ್ ಹೆಂಗೆ ಬರಲಿ ನಮ್ಮ ಸ್ಟೂಡೆಂಟ್ಸು ನಾನು ಆ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡಿಬೇಕು ಅಂದರೆ ನಾನು ಏನು ಆ ಒಂದು ಮಟ್ಟದ ಸಾಮರ್ಥ್ಯವನ್ನು ನಾನು ಬೆಳೆಸ್ಕೋಬೇಕು. ಆ ಮಟ್ಟದ ಸಾಮರ್ಥ್ಯ ಬೆಳೆಸ್ಕೋಬೇಕು ಅಂದರೆ ನಮಗೊಂದು ಗುರಿನೇ ಬೇಕು, ಹಿಂದೆ ಕೆಲವೊಂದ್ಸರಿ ಆ ಗುರುಗಳು ಬೇಕಾಗಿರುತ್ತೆ. ಆ ಮುಂದೆ ಗುರಿ ಹೇಗೆ ಅಂದರೆ ಎಕನಾಮಿಕ್ಸಲ್ಲಿ ಸರ್ ಇವೆಲ್ಲ ಬೇಸಿಕ್ ಎಕನಾಮಿಕ್ಸಲ್ಲಿ ಎಲ್ಲೆಲ್ಲೋ ಮೈಕ್ರೋದಲ್ಲಿ ಓದಿರ್ತೀನಿ, ಪಬ್ಲಿಕ್ ಎಕನಾಮಿಕ್ಸಲ್ಲಿ ಓದಿರ್ತೀನಿ, ಮ್ಯಾಕ್ರೋ ಎಕನಾಮಿಕ್ಸಲ್ಲಿ ಓದಿರ್ತೀನಿ, ಅವನ್ನೆಲ್ಲ ಸಮ್ಮಪ್ ಮಾಡಿಕೊಂಡು ಒಂದೇ ಕಡೆ ಕೊಟ್ಟಿದ್ದೀವಿ. ಅದನ್ನೇ ನಾವು ಕರ್ವ್ಸ್ ಅಂತ ಕರೆದು.